Hi friends, welcome back to my YouTube channel. ನಾನಿವತ್ತು ನೋಡಿ Mangalore buns ಮಾಡ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ಅದಕ್ಕೊಂದು ಸೂಪರ್ ಚಟ್ನಿ ಮಾಡಿದ್ದೇನೆ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈಸಿಯಾಗಿ ಹೇಗೆ ಮಾಡುವುದಂತ ನಾನು ಇವತ್ತಿನ ರೆಸಿಪಿಯಲ್ಲಿ ಹೇಳಿಕೊಡ್ತೇನೆ, ನೋಡೋಣ ಬನ್ನಿ. ನಾನಿಲ್ಲಿ ಇದಕ್ಕೆ ಐದು ಬಾಳೆಹಣ್ಣು ತಗೊಂಡಿದ್ದೇನೆ. ಅದನ್ನೆಲ್ಲ ಒಂದು ಬೌಲಿಗೆ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೇನೆ. ನಾವಿಲ್ಲಿ ಯಾವುದೇ ಬಾಳೆಹಣ್ಣು ಯೂಸ್ ಮಾಡ್ಬೋದು. ಬಾಳೆಹಣ್ಣು ಸಾಫ್ಟ್ ಇದ್ದರೆ ಆಯಿತು ಅಷ್ಟೇ. ಇನ್ನು ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ತೇನೆ. ನೀವು ಬೇಕಾದರೆ ಮಿಕ್ಸಿ ಜಾರಲ್ಲಿ ಹಾಕಿ ಸಹ ಗ್ರೈಂಡ್ ಮಾಡಿ ತೆಗಿಬಹುದು. ಆನಂತರ ನಾನಿಲ್ಲಿ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಮೊಸರು ಹಾಕಿದ್ದೇನೆ, ಒಂದು ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಉಪ್ಪು, ಮೂರು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ. ಮತ್ತು ಇದನ್ನು ಸರಿಯಾಗಿ ಮ್ಯಾಶ್ ಮಾಡಬೇಕು. ಬಾಳೆಹಣ್ಣಿನ ಗಂಟಿರಬಾರ್ದು, ಆ ರೀತಿ ಚೆನ್ನಾಗಿ ಮ್ಯಾಶ್ ಆಗಿರಬೇಕು. ನೋಡಿ, ಈಗ ಇದಕ್ಕೆ ನಾನು ಕಾಲು ಟೀ ಸ್ಪೂನ್ನಷ್ಟು ಸೋಡಾ ಪುಡಿ ಹಾಕ್ತಾ ಇದ್ದೇನೆ. ಅದು ಯಾಕಂದರೆ ಉಬ್ಬಿ ಬರಲಿಕ್ಕಾಗಿ. ಆ ನಂತರ ಒಂದು ಬೌಲು ಮೈದಾ ಹಿಟ್ಟು ತಗೊಂಡಿದ್ದೇನೆ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ಕಲಸಿ ರೆಡಿಯಾಗಿದೆ. ಈಗ ಇದಕ್ಕೆ ಕೊನೆಯದಾಗಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಸನ್ಫ್ಲವರ್ ಆಯಿಲ್ ಹಾಕಿ ಫುಲ್ ಸ್ಪ್ರೆಡ್ ಮಾಡಿ ಇದನ್ನು ಎಂಟರಿಂದ ಏಳು ಗಂಟೆಗಳ ಕಾಲ ಮುಚ್ಚಳ ಮುಚ್ಚಿ ಇಡಬೇಕು. ಇದನ್ನು ಫ್ರಿಜ್ಜಲ್ಲಿ ಎಲ್ಲ ಇಡಲಿಕ್ಕೆ ಇಲ್ಲ, ಹೊರಗೇನೆ ಇಡಬೇಕು. ನಿಮಗೆ ಟೈಮ್ ಇಲ್ಲದಿದ್ದರೆ ಐದರಿಂದ ಆರು ಗಂಟೆಗಳ ಕಾಲನೇ ಇಡ್ಬೋದು. ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡುವುದಾದರೆ ರಾತ್ರಿ ಹಿಟ್ಟು ಕಲಸಿ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಬೋದು. ನಾನಿಲ್ಲಿ ಏಳು ಗಂಟೆಗಳ ಕಾಲ ಇಟ್ಟಿದ್ದೇನೆ. ನೋಡ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮತ್ತೆ ಸ್ವಲ್ಪ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನಾವೆಷ್ಟು ಹಿಟ್ಟನ್ನು ನಾದ್ಕೊಳ್ತೇವೆ ಅಷ್ಟು ಸಾಫ್ಟಾಗಿ ಬರುತ್ತೆ. ಇದಕ್ಕೆ ನೀರು ಹಾಕದೆ ಹಾಗೇನೆ ಕಲಸಬೇಕು ಹಿಟ್ಟನ್ನು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ತೆಗೆದು ನಾನು ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ. ನಾನೀಗ ತೋರಿಸಿದ ಕ್ವಾಂಟಿಟಿಯಲ್ಲಿ ಹತ್ತು ಬನ್ಸ್ ನಾವು ಮಾಡ್ಬೋದು. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಆನಂತರ ನಾನಿಲ್ಲಿ ಈ ರೀತಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ದೇನೆ. ಮೈದಾ ಹಿಟ್ಟು ಹಾಕದೆ ಕೈಯಲ್ಲಿ ತಟ್ಟಿ ಸಹ ಮಾಡ್ಬೋದು. ಪೂರಿ ಅದಕ್ಕೆ ತಟ್ಟಿ ಸ್ವಲ್ಪ ದಪ್ಪವಾಗಿ ಇರಬೇಕು. ಆನಂತರ ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ರೀತಿ ಹಾಕಬೇಕು. ನೋಡಿ, ಹಾಕುವಾಗಲೇ ಚೆನ್ನಾಗಿ ನೊರೆ ನೊರೆ ಬರ್ತದೆ. ಮುಟ್ಲಿಕ್ಕೆ ಹೋಗಬೇಡಿ, ತಾನಾಗೆ ಮೇಲೆ ಬರ್ತದೆ. ಇವಾಗ ಬೇಕಾದರೆ ಮೇಲೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಬಹುದು. ಎರಡು ಸೈಡನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಬೇಯಿಸಬೇಕು. ಇಲ್ಲದಿದ್ದರೆ ಹೊರಗಡೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಹಸಿಯಾಗಿ ಇರುತ್ತೆ. ಈಗ ನೋಡಿ, ಈ ರೀತಿ ಎಣ್ಣೆ ಸ್ಪ್ರೆಡ್ ಮಾಡುವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡ್ಬೋದು ನೀವು. ಇದನ್ನು ಟರ್ನ್ ಮಾಡಿ ಹಾಕಿ ಮತ್ತೊಂದು ಸೈಡ್ ಬೇಯಿಸ್ತಾ ಇದ್ದೇನೆ. ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಸಂಜೆ ಟೀಯೊಂದಿಗೆ ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಇದನ್ನು ಮತ್ತೊಮ್ಮೆ ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ ನೋಡಿ. ಇನ್ನು ಮುಟ್ಲಿಕ್ಕಿಲ್ಲ, ಅದಾಗಲೇ ಫ್ರೈ ಆಗಲಿ. ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡಿದ್ರಿಂದ ನೋಡಿ ಚೆನ್ನಾಗಿ ಎರಡು ಸೈಡು ಬೆಂದು ರೆಡಿಯಾಗಿದೆ. ಈಗ ಇದನ್ನು ತೆಗೀತಾ ಇದ್ದೇನೆ ನೋಡಿ.
ನೋಡಿ, ಒಂದು ಚೂರು ಎಣ್ಣೆ ಹೀರ್ಕೊಳ್ಳಲ್ಲ, ಫುಲ್ಲು ಡ್ರೈ ಆಗಿ ಬರುತ್ತೆ. ಮತ್ತು ಉಳಿದದ್ದನ್ನೆಲ್ಲ ನಾನು ಅದೇ ರೀತಿ ಫ್ರೈ ಮಾಡಿ ತೆಗಿತೇನೆ. ಬನ್ಸ್ ಎಲ್ಲ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಚಟ್ನಿ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ಇಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಈರುಳ್ಳಿ, ಸಣ್ಣ ತುಂಡು ಶುಂಠಿ, ಸಣ್ಣ ಪೀಸ್ ಹುಣಸೆ ಹುಳಿ, ಸ್ವಲ್ಪ ಪುದೀನ, ನಾಲ್ಕು ಹಸಿಮೆಣಸು ಹಾಕ್ತಾ ಇದ್ದೇನೆ. ನೀವು ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಆ್ಯಡ್ ಮಾಡಬಹುದು. ಆನಂತರ ಸ್ವಲ್ಪ ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಚಟ್ನಿ ರೀತಿ ಇದನ್ನು ರುಬ್ಬಿ ರೆಡಿ ಮಾಡುವ. ಆನಂತರ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ ಒಂದು ಟೇಬಲ್ ಸ್ಪೂನ್ ಸನ್ಫ್ಲವರ್ ಆಯಿಲ್, ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು. ನೀವು ಬೇಕಾದರೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೋದು, ನಾನು ಹಾಕಲಿಲ್ಲ, ಸ್ಕಿಪ್ ಮಾಡ್ತಾ ಇದ್ದೇನೆ. ಈಗ ಈ ಒಗ್ಗರಣೆಯನ್ನು ಚಟ್ನಿಗೆ ಹಾಕುವ. ನೀವು ಚಟ್ನಿ ಬದಲು ಸಾಂಬಾರು ಸಹ ಮಾಡ್ಬೋದು. ಸಾಂಬಾರಿಗಿಂತ ಈ ರೀತಿ ಚಟ್ನಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಈಗ ಒಂದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟೊಂದು ಸಾಫ್ಟಾಗಿ ಕಟ್ ಆಗ್ತಾ ಇದೆ ನೋಡಿ, ಹಾಗೂ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ಬೋದು. ಇದನ್ನು ಈ ರೀತಿ ಚಟ್ನಿಯೊಂದಿಗೆ ತಿನ್ಲಿಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ನೋಡ್ಬೋದು, ಹೋಟೆಲ್ ಶೈಲಿಯಲ್ಲಿ ಎಷ್ಟೊಂದು ಸುಲಭದಲ್ಲಿ ನಾನಿವತ್ತು ಬನ್ಸ್ ರೆಸಿಪಿ ಮಾಡಿದ್ದೇನೆ. ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ.